ಚೆನ್ನೈ ನಗರದ ಗದ್ದಲದ ಬೀದಿಗಳಲ್ಲಿ ಮುರುಗನ್ ಎಂಬ 60 ವರ್ಷದ ವ್ಯಕ್ತಿಯ ಜೀವನವೂ ತುಂಬಿತ್ತು. ಐದು ಪ್ರಸಿದ್ಧ ರೆಸ್ಟೋರೆಂಟ್ಗಳ ಮಾಲೀಕನಾಗಿದ್ದ ಅವನು ತನ್ನ ಕಠಿಣ ಶ್ರಮದಿಂದ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದ್ದ. ಆದರೆ ಹೃದಯದಲ್ಲಿ ಒಂದು ಖಾಲಿತನ. ಪತ್ನಿ ಇಲ್ಲ, ಮಕ್ಕಳಿಲ್ಲ, ಹತ್ತಿರದ ಸಂಬಂಧಿಕರು ದೂರದಲ್ಲಿದ್ದರು. ಒಂದು ದಿನ ಅವನ ಅನ್ನಪೂರ್ಣ ರೆಸ್ಟೋರೆಂಟ್ನಲ್ಲಿ ಹೊಸ ಅಡುಗೆಯವನಾದ ರಾಜು ಗೊಂದಲದಲ್ಲಿ ತೊಡಗಿದ. ಆರ್ಡರ್ಗಳು ತಪ್ಪಾದವು, ಇಡ್ಲಿ ತಯಾರಾಗಿಲ್ಲವೆಂದು ಗ್ರಾಹಕರು ದೂರಿದರು. ರಾಜುವಿನ ಕೈಗಳು ನಡುಗಿದವು, ಕಣ್ಣುಗಳು ಭಯಗೊಂಡ ಮಗುವಿನಂತಿದ್ದವು. ಮುರುಗನ್ ತನ್ನ ಬಿಳಿಯ ಕೂದಲು ಮತ್ತು ಮುಖದ ಸುಕ್ಕುಗಳೊಂದಿಗೆ ಒಂದು ಮೂಲೆಯಲ್ಲಿ ನಿಂತು ಇದನ್ನೆಲ್ಲ ಗಮನಿಸಿದ. ಇವನನ್ನು ಕೆಲಸಕ್ಕೆ ತೆಗೆದುಕೊಂಡದ್ದು ತಪ್ಪಾಯಿತೇ ಎಂದು ಮನಸ್ಸಿನಲ್ಲಿ ಕೇಳಿಕೊಂಡ. ರಾಜು ಸಂದರ್ಶನದಲ್ಲಿ ಉತ್ಸಾಹದಿಂದ ಕಾಣಿಸಿಕೊಂಡಿದ್ದ, ಒಂದು ದಿನ ವಿಶ್ವಪ್ರಸಿದ್ಧ ಅಡುಗೆಯವನಾಗಬೇಕೆಂದು ಹೇಳಿದ್ದ. ಆದರೆ ಈಗ ದೋಸೆ ಹಿಟ್ಟು ಗೊಂದಲಗೊಳಿಸಿ, ಸಾಂಬಾರ್ ಬಿಸಿ ಮಾಡಲು ಮರೆತು ಗೊಂದಲಗಾರನಂತೆ ಕಾಣಿಸಿದ. ಮುರುಗನ್ ಏನೂ ಮಾತನಾಡದೆ ರೆಸ್ಟೋರೆಂಟ್ನಿಂದ ಹೊರನಡೆದ. ಅವನು ತನ್ನ ಐಷಾರಾಮಿ ರೆಸ್ಟೋರೆಂಟ್ ಸ್ವಾದರಾಜಕ್ಕೆ ನಡೆದು ಹೋದ. ಚೆನ್ನೈನ ಹೃದಯ ಭಾಗದಲ್ಲಿ ಮರೀನಾ ಬೀಚ್ನ ಬಳಿ ಈ ರೆಸ್ಟೋರೆಂಟ್ ಹೊಳೆಯುತ್ತಿತ್ತು. ಮ್ಯಾನೇಜರ್ ಅನಿಲ್ ಮುರುಗನ್ನನ್ನು ಕಂಡ ಕೂಡಲೇ ಓಡಿಬಂದ. ಸರ್, ಬನ್ನಿ. ನಿಮಗೆ ಇಷ್ಟವಾದ ಕಿಟಕಿಯ ಬದಿಯ ಟೇಬಲ್ ಸಿದ್ಧವಿದೆ ಎಂದು ಸ್ವಾಗತಿಸಿದ. ಮುರುಗನ್ ಅಲ್ಲಿ ಕುಳಿತು ಸುತ್ತಲೂ ನೋಡಿದ. ರೇಷ್ಮೆ ಸೀರೆ ಧರಿಸಿದ ಮಹಿಳೆಯರು, ಕೋಟ್ ಧರಿಸಿದ ಉದ್ಯಮಿಗಳು, ನಗುತ್ತಾ ಮಾತಾಡುವ ಕುಟುಂಬಗಳು. ಕ್ಷಣಕಾಲ ಅವನ ಸಾಧನೆಗಳ ಬಗ್ಗೆ ಹೆಮ್ಮೆಯಾಯಿತು. ಆದರೆ ಮಟನ್ ಬಿರಿಯಾನಿ ತಿನ್ನುವಾಗ ಎದೆಯಲ್ಲಿ ನೋವು, ಇದೇನು ಎಂದು ಯೋಚಿಸಿದ. ಕೆಲವು ದಿನಗಳಿಂದ ಈ ನೋವು ಬರುತ್ತಿತ್ತು, ಆದರೆ ಅವನು ನಿರ್ಲಕ್ಷಿಸಿದ್ದ. ಬಹುಶಃ ಮಸಾಲೆ ಜಾಸ್ತಿ ತಿಂದದ್ದರಿಂದ ಇರಬಹುದು ಎಂದು ತನಗೆ ತಾನೇ ಹೇಳಿಕೊಂಡ. ಆದರೆ ಒಳಗೊಳಗೆ ಒಂದು ಭಯ. ಅವನು ತೀರ್ಮಾನಿಸಿದ, ನಾಳೆ ವೈದ್ಯರನ್ನು ಭೇಟಿಯಾಗಬೇಕು. ಮರುದಿನ ಮುರುಗನ್ ಚೆನ್ನೈನ ದೊಡ್ಡ ಆಸ್ಪತ್ರೆಗೆ ಹೋದ. ಒಂದು ವಾರದ ಪರೀಕ್ಷೆಗಳ ನಂತರ ವೈದ್ಯರು ಮುಖವನ್ನು ಕೆಳಗಿಳಿಸಿ ಹೇಳಿದರು, ಸರ್, ಯಕೃತ್ತಿನ ಕ್ಯಾನ್ಸರ್ 4ನೇ ಹಂತ. 3ರಿಂದ 6 ತಿಂಗಳು ಮಾತ್ರ. ಮುರುಗನ್ನ ಜಗತ್ತು ಒಡೆಯಿತು. ಅವನು ಏನೂ ಮಾತನಾಡದೆ ವೈದ್ಯರ ಕೈಯಿಂದ ಔಷಧಿಗಳ ಪಟ್ಟಿಯನ್ನು ತೆಗೆದುಕೊಂಡು ಹೊರನಡೆದ. ಆಸ್ಪತ್ರೆಯ ಹೊರಗೆ ಹಳೆಯ ಮರದ ಕೆಳಗೆ ಕುಳಿತ. ಮಕ್ಕಳು ಆಡುತ್ತಿದ್ದಾರೆ, ಆಟೋರಿಕ್ಷಾಗಳು ಹೋಗುತ್ತಿವೆ. ಬಡವಳಾದ ಮಹಿಳೆಯೊಬ್ಬಳು ತನ್ನ ಮಗುವಿಗೆ ಹಣವಿಲ್ಲ, ಮಜ್ಜಿಗೆ ಕೊಳ್ಳಲಾಗದು ಎಂದು ಹೇಳುತ್ತಿದ್ದಾಳೆ. ನನ್ನ ಸಾವಿನ ಬಗ್ಗೆ ಜಗತ್ತಿಗೆ ಏನೂ ಗೊತ್ತಿಲ್ಲ ಎಂದು ಯೋಚಿಸಿದ. ಆ ಕ್ಷಣದಲ್ಲಿ ಮುರುಗನ್ ತೀರ್ಮಾನಿಸಿದ, ನನ್ನ ಉಳಿದ ಜೀವನವನ್ನು ಅರ್ಥಪೂರ್ಣವಾಗಿ ಬದುಕಬೇಕು. ತನ್ನ ಉದ್ಯೋಗಿಗಳ ನಿಜವಾದ ಸ್ವಭಾವವನ್ನು ತಿಳಿಯಲು ಅವನು ಒಂದು ಯೋಜನೆ ರೂಪಿಸಿದ. ಚೆನ್ನೈನ ಹಳೆಯ ಬಟ್ಟೆ ಅಂಗಡಿಯಿಂದ ಬಳಸಿದ ಬಟ್ಟೆಗಳನ್ನು ಕೊಂಡು ಗಡ್ಡ ಬಿಟ್ಟು ಬಡವನ ರೂಪದಲ್ಲಿ ಬದಲಾದ.
ಮೊದಲಿಗೆ ಅನ್ನಪೂರ್ಣ ರೆಸ್ಟೋರೆಂಟ್ಗೆ ಹೋದ. ಕಾವಲುಗಾರ ಕುಮಾರ್ ಅವನನ್ನು ತಡೆದ. "ಇಲ್ಲಿ ನಿನಗೆ ಅನುಮತಿಯಿಲ್ಲ, ಹೋಗು" ಎಂದು ಕೂಗಿದ. ಮುರುಗನ್ ಮ್ಯಾನೇಜರ್ ಸುಮತಿಯನ್ನು ಕರೆಯಲು ಹೇಳಿದ. ಸುಮತಿ ಬಂದಳು, ಆದರೆ ಅವನನ್ನು ಅವಮಾನಿಸಿದಳು. "ನಿನ್ನಂತವರು ಇಲ್ಲಿಗೆ ಬಂದರೆ ನಮ್ಮ ಹೆಸರು ಕೆಡುತ್ತದೆ" ಎಂದು ಹೊರಗಟ್ಟಿದಳು. ಮುರುಗನ್ನ ಹೃದಯ ಒಡೆಯಿತು. ನಂತರ ಸ್ವಾದರಾಜ ರೆಸ್ಟೋರೆಂಟ್ನಲ್ಲಿ ಅನಿಲ್ ಕೂಡ ಅವನನ್ನು ಗುರುತಿಸಲಿಲ್ಲ. "ಸಾರಿ, ಟೇಬಲ್ ಖಾಲಿಯಿಲ್ಲ" ಎಂದು ತಣ್ಣಗೆ ಹೇಳಿದ. ಮೂರನೇ ರೆಸ್ಟೋರೆಂಟ್ನಲ್ಲಿ ಮ್ಯಾನೇಜರ್ ವಿಜಯ್ ಫೋನ್ನಲ್ಲಿ ಹೇಳಿದ, "ನಿನ್ನಂತವರು ಬಸ್ಸ್ಟ್ಯಾಂಡ್ಗೆ ಹೋಗಿ ವಡೆ ತಿಂದರೆ ಸಾಕು." ನಾಲ್ಕನೇ ರೆಸ್ಟೋರೆಂಟ್ನಲ್ಲಿ ಉದ್ಯೋಗಿಗಳು ಅವನನ್ನು ಭಿಕ್ಷುಕನಂತೆ ನೋಡಿದರು, ಯಾರೂ ಸಹಾಯ ಮಾಡಲಿಲ್ಲ. ಆದರೆ ಐದನೇ ರೆಸ್ಟೋರೆಂಟ್ ನಾಟು ಸ್ವಾದ್ ವಿಭಿನ್ನವಾಗಿತ್ತು. ಚೆನ್ನೈನ ಒಂಟಿ ಪ್ರದೇಶದಲ್ಲಿದ್ದ ಈ ರೆಸ್ಟೋರೆಂಟ್ ದೊಡ್ಡ ಲಾಭ ಗಳಿಸುತ್ತಿರಲಿಲ್ಲ. ಆದರೆ ಮ್ಯಾನೇಜರ್ ಸಂತೋಷ್, ಒಬ್ಬ ಯುವಕ, ಮುರುಗನ್ನನ್ನು ಗೌರವದಿಂದ ಸ್ವಾಗತಿಸಿದ. ಕಾವಲುಗಾರ ರಮೇಶ್ ಹೇಳಿದ, "ಸರ್, ಸ್ವಲ್ಪ ಕಾಯಿರಿ, ನಾನು ಒಂದು ಟೇಬಲ್ ಸಿದ್ಧಪಡಿಸುತ್ತೇನೆ." ಸಂತೋಷ್ ಬಂದು, "ಸರ್, ಹಣ ಕಡಿಮೆ ಇದ್ದರೂ ಚಿಂತೆ ಮಾಡಬೇಡಿ, ನಾನು ಒಳ್ಳೆಯ ಊಟ ತಯಾರಿಸುತ್ತೇನೆ" ಎಂದು ಹೇಳಿದ. ಅವರು ಹಳೆಯ ಟೇಬಲ್ ತಂದಿಟ್ಟು ಮುರುಗನ್ಗೆ ಬಿಸಿ ಇಡ್ಲಿಯನ್ನು ಮತ್ತು ಸಾಂಬಾರ್ನು ಬಡಿಸಿದರು. ಮುರುಗನ್ನ ಮನಸ್ಸು ತುಂಬಿತು. ಇಲ್ಲಿ ಮಾನವೀಯತೆ ಇನ್ನೂ ಜೀವಂತವಾಗಿದೆ ಎಂದು ಯೋಚಿಸಿದ. ಮರುದಿನ ಮುರುಗನ್ ಎಲ್ಲಾ ಮ್ಯಾನೇಜರ್ಗಳನ್ನು ನಾಟುಸ್ವಾದ್ ರೆಸ್ಟೋರೆಂಟ್ಗೆ ಕರೆದ. ಹಳೆಯ ಬಟ್ಟೆಯಲ್ಲೇ ಬಂದ. ಇತರ ಮ್ಯಾನೇಜರ್ಗಳು ಅವನನ್ನು ನೋಡಿ ಮುಖ ಸಿಂಡರಿಸಿದರು. "ಈ ವ್ಯಕ್ತಿಯನ್ನು ಯಾರು ಒಳಗೆ ಬಿಟ್ಟರು?" ಎಂದು ಕೇಳಿದರು. ಆದರೆ ಸಂತೋಷ್ ಮತ್ತು ಅವನ ತಂಡ ಅವನನ್ನು ಗೌರವದಿಂದ ಸ್ವಾಗತಿಸಿದರು. ನಂತರ ಮುರುಗನ್ ತನ್ನ ಗಡ್ಡವನ್ನು ತೆಗೆದು ಮುಖವನ್ನು ಒರೆಸಿ ನಿಜವಾದ ರೂಪವನ್ನು ತೋರಿಸಿದ. ಎಲ್ಲರೂ ದಿಗ್ಭ್ರಮೆಗೊಂಡರು. "ನಾನು ನಿಮ್ಮನ್ನು ನಂಬಿದ್ದೆ, ಆದರೆ ನಿಮ್ಮ ಹೃದಯಕ್ಕೆ ಮನುಷ್ಯರನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ" ಎಂದು ಇತರ ಮ್ಯಾನೇಜರ್ಗಳಿಗೆ ಹೇಳಿದ. "ಸಂತೋಷ್, ನಿನ್ನ ಹೃದಯ ಶುದ್ಧವಾಗಿದೆ. ಈ ವ್ಯವಹಾರವನ್ನು ಇನ್ನು ಮುಂದೆ ನಿನ್ನ ಕೈಗೆ ಒಪ್ಪಿಸುತ್ತೇನೆ." ಅವನು ಇತರ ಮ್ಯಾನೇಜರ್ಗಳನ್ನು ಕೆಲಸದಿಂದ ತೆಗೆದು, ನಾಟುಸ್ವಾದ್ ರೆಸ್ಟೋರೆಂಟ್ನ ಉದ್ಯೋಗಿಗಳನ್ನು ಇತರ ರೆಸ್ಟೋರೆಂಟ್ಗಳ ಮ್ಯಾನೇಜರ್ಗಳನ್ನಾಗಿ ನೇಮಿಸಿದ. ಕೊನೆಯ ದಿನಗಳಲ್ಲಿ ಮುರುಗನ್ ತನ್ನ ಹಣವನ್ನು ಬಳಸಿ ಅಪರಿಚಿತರಿಗೆ ಸಹಾಯ ಮಾಡಿದ. ಒಂದು ದಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಹಣವಿಲ್ಲದೆ ಚಿಂತಿಸುತ್ತಿದ್ದ ಮಹಿಳೆಯನ್ನು ಕಂಡ. ಅವನು ಒಂದು ಕವರ್ ಕೊಟ್ಟ. ಅದರಲ್ಲಿ ಹಣ ಮತ್ತು ಒಂದು ಟಿಪ್ಪಣಿ: ಒಬ್ಬರನ್ನು ರಕ್ಷಿಸುವುದು ಜಗತ್ತನ್ನು ರಕ್ಷಿಸಿದಂತೆ. ಚೆನ್ನೈನ ಬೀದಿಗಳಲ್ಲಿ ಮುರುಗನ್ ನಡೆದ. ಅವನ ಹೃದಯ ಶಾಂತಿಯಿಂದ ತುಂಬಿತ್ತು. ಇಡೀ ಜಗತ್ತನ್ನು ಬದಲಾಯಿಸಬೇಕಿಲ್ಲ, ಒಬ್ಬರ ಜೀವನದಲ್ಲಿ ಬೆಳಕು ತರಲು ಸಾಕು ಎಂದು ಯೋಚಿಸಿದ.